ಎಲ್ರಿಗೂ ನಮಸ್ಕಾರ. Welcome to Chaithra's Little World. ನೀವು ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತು ನಾವು ತಗೊಂಡಿರೋಂಥ ಟಾಪಿಕ್ ಬಂದು ವಿಶ್ವಸಂಸ್ಥೆ. ವಿಶ್ವಸಂಸ್ಥೆಯ ಬಗ್ಗೆ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿನೂ ನಾವು ಟೂ ಟು ಫೈವ್ ಮಾರ್ಕ್ಸಷ್ಟು ಕ್ವೆಶನ್ಸ್ನ ಕಂಪಲ್ಸರಿಯಾಗಿ ಕೇಳಿರೋದನ್ನು ನಾವು ನೋಡಿದ್ದೀವಿ. ಹಾಗೆಯೇ ಈ ವಿಶ್ವಸಂಸ್ಥೆಯ ಬಗ್ಗೆ ಸಂಪೂರ್ಣವಾಗಿ ಪ್ರತಿಯೊಬ್ಬ ಕಾಂಪಿಟೇಟರ್ ತಿಳ್ಕೊಳ್ಳೋ ಅಂಥದ್ದು ತುಂಬಾ ಅವಶ್ಯಕ. ನಮ್ಮ ವಿಶ್ವಸಂಸ್ಥೆಯು ಪ್ರಾರಂಭವಾದದ್ದು ಸಾವಿರದ ಒಂಬೈನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ತ್ನಾಲ್ಕರಂದು. ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್ನಲ್ಲಿದೆ. ಮೂಲ ಸದಸ್ಯ ರಾಷ್ಟ್ರಗಳು ಐವತ್ತೊಂದು. ಹಾಗೆಯೇ ಈ ವಿಶ್ವಸಂಸ್ಥೆಯ ಸ್ಥಾಪಕರು ಯಾರ್ಯಾರು ಅಂತ ಹೇಳಿದರೆ ಚರ್ಚಿಲ್, ರೂಸ್ವೆಲ್ಟ್ ಹಾಗೆ ಸ್ಟಾಲಿನ್ ಅವರು ಸ್ಥಾಪಕರಾಗಿದ್ದಾರೆ. ಪ್ರಸ್ತುತ ಸದಸ್ಯ ರಾಷ್ಟ್ರಗಳು ನೂರ ತೊಂಬತ್ಮೂರು ಇದ್ದಾವೆ. ಅದರಲ್ಲಿ ಕೊನೆಯ ಸದಸ್ಯ ರಾಷ್ಟ್ರ ಯಾವುದು ಅಂತ ಹೇಳಿದರೆ ದಕ್ಷಿಣ ಸೂಡಾನ್. ಕಾಯಂ ಸದಸ್ಯ ರಾಷ್ಟ್ರಗಳು ಪ್ರಮುಖವಾಗಿ ಐದಿವೆ. ಯಾವುದೆಲ್ಲ ಅಂತ ಹೇಳಿದರೆ ರಷ್ಯಾ, ಫ್ರಾನ್ಸ್, ಚೀನಾ, ಇಂಗ್ಲೆಂಡ್ ಮತ್ತು ಅಮೇರಿಕಾ. ಪ್ರಮುಖ ಆಡಳಿತ ಭಾಷೆಗಳು ಎಷ್ಟಿವೆ ಅಂತ ಹೇಳಿದರೆ ಆರು. ಯಾವುದೆಲ್ಲ ಅಂತ ಹೇಳಿದರೆ Arabic, Chinese, English, French, Spanish ಹಾಗೆ ರಷ್ಯನ್. ನಮ್ಮ ಭದ್ರತಾ ಮಂಡಳಿಯ ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟಂತ ಹೇಳಿದರೆ ಹತ್ತು ಪ್ಲಸ್ ಐದು is equal to ಹದಿನೈದು. ಅಂದರೆ ಇಲ್ಲಿ ಸದಸ್ಯ ರಾಷ್ಟ್ರಗಳು ಮತ್ತು ಖಾಯಂ ಸದಸ್ಯ ರಾಷ್ಟ್ರಗಳು ಎರಡೂ ಸೇರಿ ಹದಿನೈದು ರಾಷ್ಟ್ರಗಳನ್ನು ನಾವು ನೋಡಬಹುದು. ಹಾಗೆ ಯು ಎನ್ ಒ ನ ಪ್ರಥಮ ಕಾರ್ಯದರ್ಶಿ ಅಥವಾ ವಿಶ್ವಸಂಸ್ಥೆಯ ಪ್ರಥಮ ಕಾರ್ಯದರ್ಶಿ ಯಾರು ಅಂತ ಹೇಳಿದರೆ ಟ್ರಿಗ್ವೇಲಿ, ನಾರ್ವೆಯವರು. ನಮ್ಮ ಏಷ್ಯಾ ಮೂಲದ ಪ್ರಥಮ ಕಾರ್ಯದರ್ಶಿ ಯಾರಂತ ಹೇಳಿದರೆ ಯು ಥಾಂಟ್ ಅವರು, ಬರ್ಮಾ ದೇಶದವರು. ಈ ವಿಶ್ವಸಂಸ್ಥೆಯ ಪ್ರಸ್ತುತ ಕಾರ್ಯದರ್ಶಿ ಯಾರಿದ್ದಾರೆ ಅಂತ ಹೇಳಿದರೆ ನಮ್ಮ ಪೋರ್ಚುಗೀಸ್ನ ಮಾಜಿ ಪ್ರಧಾನಮಂತ್ರಿ ಆಂಟೋನಿಯೋ ಗುಟೆರಸ್. ಇವರು ವಿಶ್ವಸಂಸ್ಥೆಯ ಒಂಬತ್ತನೇ ಮಹಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮ್ಮ ರಾಷ್ಟ್ರ ಸಂಘ ಲೀಗ್ ಆಫ್ ನೇಷನ್ಸ್ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತರಂದು. ಹಾಗೆಯೇ ವರ್ಸೈಲ್ಸ್ ಒಪ್ಪಂದ ಸಾವಿರದ ಒಂಬೈನೂರ ಹತ್ತೊಂಬತ್ತರಂದು ನಡೆಯುತ್ತೆ. ನಂತರ ನಮ್ಮ ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳನ್ನು ನೋಡೋಣ. ಒಟ್ಟು ಹದಿಮೂರು ಅಂಗಸಂಸ್ಥೆಗಳನ್ನು ನಮ್ಮ ವಿಶ್ವಸಂಸ್ಥೆಯು ಒಳಗೊಂಡಿದೆ. ಮೊದಲನೆಯದು ಯುನೆಸ್ಕೋ. ಇದು ಪ್ಯಾರಿಸ್ನಲ್ಲಿ ಇದೆ. ಸಾವಿರದ ಒಂಬೈನೂರ ನಲವತ್ತೈದರಂದು ಸ್ಥಾಪನೆಯಾಯಿತು. ಎರಡನೆಯ ಅಂಗಸಂಸ್ಥೆ ಯುನಿಸೆಫ್. ಇದು ನ್ಯೂಯಾರ್ಕ್ನಲ್ಲಿದೆ. ಸಾವಿರದ ಒಂಬೈನೂರ ನಲವತ್ತಾರರಂದು ಸ್ಥಾಪನೆಯಾಯಿತು. ಹಾಗೆ ಮೂರನೆಯ ಅಂಗಸಂಸ್ಥೆ ಯಾವುದು ಅಂದರೆ ವಿಶ್ವ ಬ್ಯಾಂಕ್. ಇದು ವಾಷಿಂಗ್ಟನ್ನಲ್ಲಿ ಇದೆ ಮತ್ತು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಂದು ಸ್ಥಾಪನೆಯಾಯಿತು. ನಂತರ ನಾಲ್ಕನೆಯ ಅಂಗಸಂಸ್ಥೆ ಯಾವುದು ಅಂದರೆ ವಿಶ್ವ ಹಣಕಾಸು ಸಂಸ್ಥೆ. ಇದು ವಾಷಿಂಗ್ಟನ್ನಲ್ಲಿ ಇದೆ ಮತ್ತು ಸಾವಿರದ ಒಂಬೈನೂರ ನಲವತ್ತೈದರಂದು ಸ್ಥಾಪನೆಯಾಯಿತು. ಐದನೆಯ ಅಂಗಸಂಸ್ಥೆ ಯಾವುದು ಅಂದರೆ ವಿಶ್ವ ಆರೋಗ್ಯ ನಿಧಿ, ಡಬ್ಲ್ಯೂ ಎಚ್ ಒ. ಇದು ಜಿನೇವಾದಲ್ಲಿ ಇದೆ ಮತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಸ್ಥಾಪನೆಯಾಯಿತು. ನಂತರ ವಿಶ್ವ ವಾಣಿಜ್ಯ ಸಂಸ್ಥೆ ಡಬ್ಲ್ಯೂ ಟಿ ಒ, ಇದು ಜಿನೇವಾದಲ್ಲಿ ಸ್ಥಾಪನೆಯಾಗಿದೆ ಸಾವಿರದ ಒಂಬೈನೂರ ತೊಂಬತ್ತೈದರಂದು. ನಂತರ ವಿಶ್ವ ಹವಾಮಾನ ಸಂಸ್ಥೆ ಡಬ್ಲ್ಯೂ ಎಂ ಒ, ಇದು ಜಿನೇವಾದಲ್ಲಿ ಇದೆ ಮತ್ತು ಸಾವಿರದ ಒಂಬೈನೂರ ಐವತ್ತರಂದು ಸ್ಥಾಪನೆಯಾಗಿದೆ. ಎಂಟನೆಯ ಅಂಗಸಂಸ್ಥೆ ಎಂದರೆ ಆಹಾರ ಮತ್ತು ಕೃಷಿ ಸಂಸ್ಥೆ ಎಫ್ ಎ ಒ, ಇದು ರೋಮ್ನಲ್ಲಿದೆ ಮತ್ತು ಸಾವಿರದ ಒಂಬೈನೂರ ನಲವತ್ತೈದರಂದು ಸ್ಥಾಪನೆಯಾಯಿತು. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆಯು ಒಂಬತ್ತನೇ ಅಂಗಸಂಸ್ಥೆಯಾಗಿದ್ದು I L O ಎಂದು ಸಹ ಕರೆಯುತ್ತಾರೆ. ಇದು ಜಿನೇವಾದಲ್ಲಿದ್ದು ಸಾವಿರದ ಒಂಬೈನೂರ ಹತ್ತೊಂಬತ್ತರಂದು ಸ್ಥಾಪನೆಯಾಗಿದೆ. ಹತ್ತನೆಯ ಅಂಗಸಂಸ್ಥೆಯು ಅಂತಾರಾಷ್ಟ್ರೀಯ ಅಣುಶಕ್ತಿ ಸಂಸ್ಥೆಯಾಗಿದೆ, I A E A ಎಂದು ಸಹ ಕರೆಯುತ್ತಾರೆ. ಇದು ವಿಯೆನ್ನಾ ಎಂಬ ಸ್ಥಳದಲ್ಲಿ ಇದ್ದು ಇದು ಸಾವಿರದ ಒಂಬೈನೂರ ಐವತ್ತೇಳರಂದು ಸ್ಥಾಪನೆಯಾಗಿದೆ. ಹನ್ನೊಂದನೆಯ ಅಂಗಸಂಸ್ಥೆ ಎಂದರೆ ವಿಶ್ವಸಂಸ್ಥೆಯ ನಿರಾಶ್ರಿತರ ಸಂಸ್ಥೆ U N H C R ಎಂದು ಸಹ ಕರೆಯುತ್ತಾರೆ. ಇದು ಜಿನೆವಾದಲ್ಲಿದೆ, ಸಾವಿರದ ಒಂಬೈನೂರ ಐವತ್ತೊಂದರಂದು ಸ್ಥಾಪನೆಯಾಯಿತು. ಹನ್ನೆರಡನೆಯ ಅಂಗಸಂಸ್ಥೆ ಎಂದರೆ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಯು ಎನ್ ಇ ಪಿ, ಇದು ನೈರೋಬಿಯಲ್ಲಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಸ್ಥಾಪನೆಯಾಯಿತು. ನಂತರ ಹದಿಮೂರನೆಯ ಹಾಗೂ ಪ್ರಮುಖವಾದಂತಹ ಕೊನೆಯ ಅಂಗಸಂಸ್ಥೆ ಎಂದರೆ ಅಂತಾರಾಷ್ಟ್ರೀಯ ನ್ಯಾಯಾಲಯ I C J, ಇದು ಹೇಗ್ ಎಂಬ ಪ್ರದೇಶದಲ್ಲಿದ್ದು ನೆದರ್ಲ್ಯಾಂಡಿಗೆ ಸೇರಿದಂಥದ್ದಾಗಿದೆ. ಇದೇ ರೀತಿ ಮತ್ತಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನಗೆ ಸಪೋರ್ಟ್ ಮಾಡೋದ್ರ ಮೂಲಕ ನಾನು ಮತ್ತಷ್ಟು ವಿಡಿಯೋಗಳನ್ನು ನಾನು ನಿಮ್ಮ ಮುಂದೆ ತರಬಹುದು. Thank you so much for watching.